ಇಂದಿನ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತಂತೂ ಆಲೂಗಡ್ಡೆ ರೇಟಂತೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ಇನ್ನೂ ಜಾಸ್ತಿ ಆಗಿದೆ. ಇವಾಗ ಮಳೆ ಬರ್ತಾ ಇರೋ ಕಾರಣದಿಂದಾಗಿ ಸಿಕ್ಕಾಪಟ್ಟೆ ರೇಟ್ಗಳೆಲ್ಲದರಲ್ಲೂ ಜಾಸ್ತಿ ಆಗ್ತಿದೆ. ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ ಪ್ರತಿಯೊಂದರಲ್ಲೂ ಜಾಸ್ತಿ ಆಗ್ತಾನೆ ಹೋಗ್ತಿದೆ. ಇವಾಗ ನೀವು ನೋಡ್ತಿರುವಂತಹ ಆಲೂಗಡ್ಡೆಗೆ 28 ರೂಪಾಯಿ ಕೆಜಿ ಇದೆ ಅಂದರೆ ನಂಬ್ತೀರಾ? ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 24/5/2025, ಶನಿವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 17 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿ ಆಗುತ್ತೆ. ನೋಡಬಹುದು ನೀವು ಆಲೂಗಡ್ಡೆ. ಇದು ಕೂಡ 17 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿ ಆಗುತ್ತೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟ್ ಇದಾಗಿದೆ. ಇದು 18 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1800 ರೂಪಾಯಿ ಆಗುತ್ತೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ವಿಡಿಯೋ ಆಗಿದೆ, ಹಾಗೆ ಇವತ್ತಿನ ರೇಟ್ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 18 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1800 ರೂಪಾಯಿ ಆಗುತ್ತೆ. ಇವತ್ತು ಜಾಸ್ತಿ ವೆರೈಟೀಸ್ನ ಅಪ್ಲೋಡ್ ಮಾಡಿದ್ದೀವಿ ಆಲೂಗಡ್ಡೆದು, ಚೆಕ್ ಮಾಡಬಹುದು ನೀವು. ಹಾಗೆ ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೂ ಕೂಡ 19 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1900 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 20 ರೂಪಾಯಿ ಕೆಜಿ ಇದೆ. 2000 ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ಸೊ ನೋಡಿಕೊಂಡು ನೀವು ತಗೊಳ್ಬಹುದು. ಹಾಗೆಯೇ 50 ಕೆಜಿ ಬ್ಯಾಗ್ ಕೂಡ ಸಿಗ್ತಾ ಇದೆ ನಮ್ಮ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 22 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2200 ರುಪೀಸ್ ಆಗುತ್ತೆ. ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದರೆ ಕೊಂಡ್ಕೊಳ್ಬಹುದು. ಇದು 21 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2100 ರುಪೀಸ್ ಒಂದು ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. ಇವತ್ತು ಜಾಸ್ತಿ ವೆರೈಟೀಸ್ನ ಅಪ್ಲೋಡ್ ಮಾಡಿದ್ದೀವಿ ಅಂತ ಹೇಳಿದ್ದೀನಿ. So step by step upload ಮಾಡ್ತಾ ಇದ್ದೀವಿ, ನೋಡಬಹುದು. ಇದು 23 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2300 ಆಗುತ್ತೆ. ಇದು 22 rupees per KG ನಡೀತಾ ಇದೆ. ಇದು ಒಂದು ಕ್ವಿಂಟಲ್ಗೆ 2200 ರುಪೀಸ್ ನಡೀತಾ ಇದೆ. ನೋಡಬಹುದು ನೀವು. ಆಲೂಗಡ್ಡೆ ಕೂಡ ಸೈಜ್ಗಳು ಗೊತ್ತಾಗಿಲ್ಲ ಅಂದರೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬಹುದು. ಇದು 24 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಸೊ ಬಿಗ್ ಸೈಜಲ್ಲಿದೆ. ಇದು 28 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಆಗಿದೆ. 28 ರುಪೀಸ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು ಟಾಪ್ ರೇಟ್ ಆಗಿದೆ. ನೋಡಬಹುದು ನೀವು, ಆಲೂಗಡ್ಡೆ ಸೈಜ್ಗಳು ನೋಡಬಹುದು, ಬಿಗ್ ಸೈಜಲ್ಲಿದೆ. ಹಾಗಾಗಿ 28 ರೂಪಾಯಿ ಒಂದು ಕೆಜಿ ಸಿಗ್ತಾ ಇದೆ. ಸೊ ರೈತರು ಯಶವಂತಪುರ ಮಾರ್ಕೆಟ್ಗೆ ನೀವು ಆಲೂಗಡ್ಡೆ ತಗೊಬಂದು ಮಾರಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾಹಿತಿ ತಿಳ್ಕೊಂಡು ತಗೊಬಂದು ಮಾರಿ.
ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ 15-16 ರೂಪಾಯಿಂದ ಶುರುವಾಗಿರುವಂತಹ ಆಲೂಗಡ್ಡೆ 28 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ ಆಗಿತ್ತು. ಇವಾಗ ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 27 ರೂಪಾಯಿ ಪರ್ ಕೆಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 2700 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಹಾಗೆಯೇ ಶುಂಠಿ 60 ಕೆಜಿ ಇರುವಂತಹ ಒಂದು ಬ್ಯಾಗು ಸಿಗತ್ತೆ. ಇದು 25 ರೂಪಾಯಿ ಒಂದು ಕೆಜಿ ನಡೀತಾ ಇದೆ. ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 27 ರೂಪಾಯಿ ಒಂದು ಕೆಜಿ ನಡೀತಾ ಇದೆ. ಇದು ಒಂದು ಕ್ವಿಂಟಲ್ಗೆ 2700 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ನೀವು ಶುಂಠಿ ಕೂಡ. ಇದು 23 ರೂಪಾಯಿ ಒಂದು ಕೆಜಿ ನಡೀತಾ ಇದೆ. ಹಾಗೆ ಒಂದು ಕ್ವಿಂಟಲ್ಗೆ 2300 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ಕೂಡ ಒಳ್ಳೆ ಫ್ರೆಶ್ ಆಗಿರುವಂತಹ ಶುಂಠಿ ಇದೆ. ಇದು 22 ರೂಪಾಯಿ ಒಂದು ಕೆಜಿ. ಇದು ಒಂದು ಕ್ವಿಂಟಲ್ಗೆ 2200 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. 22 ರುಪೀಸಿಂದ ಸ್ಟಾರ್ಟ್ ಆಗಿರೋದು 27 ರುಪೀಸ್ ತನಕನೂ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 40 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ನ ನೀವು ನೋಡ್ಕೊಂಡು ತಗೊಬಹುದು. ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ನಿಮಗೆ 40 ರೂಪಾಯಿ ಸಿಗ್ತಾ ಇದೆ. ಇದು 55 ರೂಪಾಯಿ ಒಂದು ಕೆಜಿ ಸಿಗ್ತಾ ಇದೆ. ನೋಡಬಹುದು, ಇದು ಕೂಡ ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ನಿಮಗೆ 55 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 60 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ ನೀವು ನೋಡ್ಕೊಂಡು ತೊಗೊಬಹುದು. ನೀವು ಯಶವಂತಪುರ ಮಾರ್ಕೆಟ್ಗೆ ಬರೋದ್ರಿಂದ ನಿಮಗೆ ಜಾಸ್ತಿ ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ. ನಿಮಗೆ ಬೇಕಾಗಿರುವಂತಹ ಅಮೌಂಟಲ್ಲಿ ಕೊಂಡ್ಕೊಂಡು ಹೋಗಬಹುದು. ಇದು 95 ರೂಪಾಯಿ ಒಂದು ಕೆಜಿ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ, ನೋಡಿಕೊಂಡು ನೀವು ತೊಗೊಳ್ಬಹುದು. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ರೇಟು ಇದಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಇವತ್ತು ಯಶವಂತಪುರ ಮಾರ್ಕೆಟು ಸಾಟರ್ಡೆ, ನಾಳೆ ಸಂಡೇ ರಜೆ ಇರುತ್ತೆ. ಮಳೆ ಜಾಸ್ತಿ ಆದರೆ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಎಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಸೋಮವಾರಕ್ಕೆ ಕಾದು ನೋಡಬೇಕಾಗತ್ತೆ. ಇವತ್ತಂತೂ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಜಾಸ್ತಿನೇ ಹೆಚ್ಚು ಕಡಿಮೆ ಆಗಿದೆ. ಇವಾಗ ನಾವು ಅರೈವಲ್ಸ್ನ ನೋಡೋಣ. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರುವಂತಹ arrivals potato 18,758 bags ಬಂದಿದೆ. ಹಾಗೆ ಗಾರ್ಲಿಕ್ 3953 ಬ್ಯಾಗ್ಸ್ ಬಂದಿದೆ. Ginger 941 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡ್ಕೊಬೇಕಾಗತ್ತೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅಪ್ಡೇಟ್ ಆಗಿತ್ತು. ಒಂದ್ಸತಿ ಪಟಾಪಟ್ ಅಂತ ಹೇಳ್ಬಿಟ್ಟು ನಾವು ಟಾಪ್ ರೇಟ್ನ ಗಮನಿಸ್ತಾ ಹೋಗೋಣ. ಶುಂಠಿ ನಿಮಗೆ 22ರಿಂದ 27 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಆಲೂಗಡ್ಡೆ ನಿಮಗೆ 15-16 ರೂಪಾಯಿಂದ ಶುರುವಾಗಿರೋದು 28 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಹಾಗೆ ಬೆಳ್ಳುಳ್ಳಿ ನಿಮಗೆ 40-45 ರೂಪಾಯಿಂದ ಶುರುವಾಗಿರೋದು ನಿಮಗೆ 90-100 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಆಲೂಗಡ್ಡೆ ಒಂದು ತಿಂಗಳ ಹಿಂದೆ ಯಶವಂತಪುರ ಮಾರ್ಕೆಟ್ನಲ್ಲಿ 15, 16, 17 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವಾಗ 25, 26, 27, 28 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಇವಾಗ ತಗೊಬಂದು ಮಾರೋದು. ಸೊ ತುಂಬ ನಿಮಗೆ ಯೂಸ್ಫುಲ್ ಆಗುತ್ತೆ. ಇದರಿಂದ ಅಮೌಂಟ್ ಕೂಡ ನಿಮಗೆ ಜಾಸ್ತಿನೇ ಸಿಗತ್ತೆ ಅಂತಲೇ ಹೇಳಬಹುದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಯಿಂದ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಎಲ್ಲರಿಗೂ ಧನ್ಯವಾದಗಳು.